ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯನ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್, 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 ದಯವಿಟ್ಟು ಸರ್, ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು
ರೇ, ಇದು ಸಿದ್ದರಾಮಯ್ಯನ ಪ್ರೋಗ್ರಾಮು, ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ.
ಸರ್.
ಕುತ್ಕೋಬೇಕು ಸುಮ್ನೆ. ಸಿದ್ದರಾಮಯ್ಯನ ಸರ್ಕಾರ ನಡೀತಾ ಇರೋದಿಲ್ಲಿ. Get lost, ಸುಮ್ನೆ ರೀ. ಮತ್ತೆ ಇದು ನ್ಯೂಸೆನ್ಸ್ ಮಾಡಬಾರ್ದು. ಇಟ್ಸ್ ನಾನದ್ ಮಾತಾಡ್ತೀನಿ. ಎಸ್, ಇವರೆಲ್ಲ ಹಾ ಕುತ್ಕೊಳ್ಳಿ ಸುಮ್ನೆ, ಕುತ್ಕೊಳ್ಳಿ ಸಾರ್. ಗುಣಗಾನ ಮಾಡಬೇಡಿ ಇಲ್ಲಿ. ನಮಗೂ ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತೆ ಇಲ್ಲಿ. ರೇ ಅದಲ್ಲ ರೀ, ನೀವು ಕುತ್ಕೊಳ್ರಿ ಸುಮ್ನೆ. ನಡೀರಿ ನಡೀರಿ, ಕುತ್ಕೊಳ್ರಿ ಸುಮ್ನೆ. ನೋಡಿದೀವಿ, ಕುತ್ಕೊಳ್ರಿ
ದಯವಿಟ್ಟು ಎಲ್ಲ ಯಾವ ಪಕ್ಷನಿಲ್ಲ, ಬಲಿಜ ಪಕ್ಷ ಒಂದೇ ಇರೋದು.
ಕುತ್ಕೊಳ್ರಿ ಇಲ್ಲಿ.
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ.
ಹಾ, ನಿಲ್ಸ್ರಿ.
ಸರ್, ದಯಮಾಡಿ ಸರ್, ಕರ್ ಸರ್, ದಯಮಾಡಿ ಪ್ಲೀಸ್ ಸರ್, please
ನೀವು ನೀವು ನಿಮ್ ಪಕ್ಷನ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾಗುತ್ತೆ.
ಸರ್, ಸರ್, ದಯವಿಟ್ಟು ನಿಮ್ಮೆಲ್ಲರ ಗಮನಕ್ಕೆ.
ಸುಮ್ನೆ ಇರ್ಬೇಕು.